ಎಲ್ರಿಗೂ ನಮಸ್ಕಾರ. FATTY LIVER ಶುದ್ಧಿ ಮಾಡುವ ಸಲುವಾಗಿ FATTY LIVER ಶುದ್ಧಿ ಮಾಡುವ ಸಲುವಾಗಿ ನಾವು ನಾಳೆ ಬೆಳಗ್ಗೆ ನಾವು ಸೇವಿಸ್ಬೇಕಂದ್ರೆ ಇವತ್ತೇ ಸಾಯಂಕಾಲ ತಾಮ್ರದ ಗ್ಲಾಸ್ನಲ್ಲಿ ಒಂದು ಗ್ಲಾಸ್ ನೀರಿನಲ್ಲಿ ತಾಮ್ರದ ಒಂದು ಗ್ಲಾಸ್ ನೀರಿನಲ್ಲಿ ಒಂದು ಚಮಚ ನೀವು ಆಪಲ್ ಸೈಡರ್ ವೆನಿಗರ್ನ ಸೇರಿಸಿ. ಒಂದು ಗ್ಲಾಸ್ ತಾಮ್ರದ ನೀರಿನಲ್ಲಿ ನೀವು ಒಂದು ಚಮಚ ಆಪಲ್ ಸೈಡರ್ ವೆನಿಗರ್ನ ಮಿಶ್ರಣ ಮಾಡಿ ಮಿಶ್ರಣ ಮಾಡಿ ಗ್ಲಾಸ್ನಲ್ಲಿ ಮಿಶ್ರಣ ಮಾಡಿ ಮಿಶ್ರಣ ಮಾಡಿದ್ರೆ ಕ್ಲೋಸ್ ಮಾಡಿ ಬಿಟ್ಕೊಡಿ, ಹೋಲ್ ನೈಟ್ ಬಿಟ್ಕೊಡಿ. ಬೆಳಗ್ಗೆ ಎದ್ದ ತಕ್ಷಣ ನೀವು ತಾಮ್ರದ ಗ್ಲಾಸಿನಲ್ಲಿ ನೀರು ತುಂಬಿರಲ್ಲ, ಅದರಲ್ಲಿ ಆಪಲ್ ಸೈಡರ್ ವೆನಿಗರ್ನ ಹಾಕಿ ನೀವು ಕ್ಲೋಸ್ ಏನ್ ಮಾಡಿರಲ್ಲ, ಆ ನೀರನ್ನ ಬೆಳಗ್ಗೆ ಎದ್ದ ತಕ್ಷಣ ನೀವು ಮುಖನೂ ತೊಳಿಬೇಡಿ. ನಿಮ್ಮ ಮುಖದಲ್ಲಿ ಸಲವದಲ್ಲಿ ಮಲ್ಕೊಂಡಿದ್ದಾಗ ಗುಡ್ ಎಂಜೈಮ್ಸ್ ಎಲ್ಲ ಬಾಯಲ್ಲಿ ಬಂದಿರುತ್ತೆ, ಸಲವದಲ್ಲಿ ಬಂದಿರುತ್ತೆ. ಹಾಗಾಗಿ ನಿಮ್ಮ ಡೈಜೆಷನ್ ಚೆನ್ನಾಗಾಗತ್ತೆ, ನಿಮ್ಮ FATTY LIVER ಕಡಿಮೆ ಆಗತ್ತೆ. ಆ ನೀರನ್ನ ಎದ್ದ ತಕ್ಷಣ ನೀವು ಬಿಫೋರ್ ಬ್ರೇಕ್ಫಾಸ್ಟ್ ನೀವು ಸೇವಿಸಿ. ಬಿಫೋರ್ ಬ್ರೇಕ್ಫಾಸ್ಟ್ ರಾತ್ರಿ ಮಿಶ್ರಣ ಮಾಡಿ ಅಂತ ನೀವು ತಾಮ್ರದ ಗ್ಲಾಸ್ನಲ್ಲಿ ಆಪಲ್ ಸೈಡರ್ ವೆನಿಗರ್ನ ಮಿಶ್ರಣ ಮಾಡಿ ಅಂತ ಆ ನೀರನ್ನ ಬೆಳಗ್ಗೆ ಎದ್ದ ತಕ್ಷಣ ಸೇವಿಸಿ. ಸೇವಿಸಿದ ನಂತರ ಒಂದು ತಾಸು ಏನು ಸೇವಿಸಬೇಡಿ. ಸೇವಿಸಿದ ನಂತರ ನಿಮಗೆ ಯೂರಿನ್ ಬರುತ್ತೆ. ಯೂರಿನ್ ಪಾಸ್ ಆದ ನಂತರ ನಾರ್ಮಲ್ ಆಗಿ ನೀವು ಊಟನ ಸ್ಟಾರ್ಟ್ ಮಾಡಿ. ಹಾಗೆ ಇದೇ ರೀತಿ ನೀವು ಕೆಲವು ದಿನ ಮಾಡುತ್ತಾ ಬಂದಲ್ಲಿ ಇಪ್ಪತ್ತೊಂದು ದಿವಸದಿಂದ ನಲವತ್ತೆಂಟು ದಿವಸದವರೆಗೂ ಮಾಡುತ್ತಾ ಬಂದಲ್ಲಿ ಹಂಡ್ರೆಡ್ ಪರ್ಸೆಂಟ್ ನಿಮ್ಮ ಲಿವರ್ FATTY LIVER ಫುಲ್ ಶುದ್ಧಿ ಆಗತ್ತೆ. ನಿಮ್ಮ FATTY LIVER ಫುಲ್ ಶುದ್ಧಿ ಆಗತ್ತೆ. ನಿಮಗೆ ಲಿವರ್ ಫೈಬ್ರೋಸಿಸ್ ಆಗಿರ್ಬಹುದು ಅಥವಾ ಲಿವರ್ ಯಾವುದೇ ರೀತಿಯ ಫ್ಯಾಟಿ ಇದ್ರೂ ಕೂಡ ಸಂಪೂರ್ಣವಾಗಿ ನಾರ್ಮಲ್ ಆಗುತ್ತೆ. ನಿಮಗೆ ಡೈಜೆಷನ್ ಕೆಪಾಸಿಟಿ ಚೆನ್ನಾಗಾಗತ್ತೆ, ಲಿವರ್ ಫೈಬ್ರೋಸಿಸ್ ನಾರ್ಮಲ್ ಆಗುತ್ತೆ ಮತ್ತು ಡೈಜೆಷನ್ ಕೆಪಾಸಿಟಿ ಚೆನ್ನಾಗಾಗತ್ತೆ ಮತ್ತು ನಿಮಗೆ ಡೈಜೆಷನ್ ಚೆನ್ನಾಗಾಗತ್ತೆ, ನಿಮಗೆ ಹಸಿವೆ ಚೆನ್ನಾಗಾಗತ್ತೆ ಮತ್ತು ನಿಮ್ಮ ನಿಮ್ಮ ಲಿವರ್ ಸಂಪೂರ್ಣವಾಗಿ ನಾರ್ಮಲ್ ಆಗತ್ತೆ. ಹಾಗಾಗಿ ನಿಮ್ಮ ಲಿವರ್ ಯಾವುದೇ ರೀತಿಯ ಸಮಸ್ಯೆ ಇದ್ರೂ ಕೂಡ ಇದಕ್ಕಿಂತ ಮೊದಲು ಹೇಳಿರುವಂತ ತಾಮ್ರದ ನೀರಿನಲ್ಲಿ ನೀವು ಒಂದು ಸ್ಪೂನ್ ನೀವು apple cider venigar ಮಿಶ್ರಣ ಮಾಡಿ ಇವತ್ತು ನೈಟ್ ಮಿಕ್ಸ್ ಮಾಡಿದ್ರೆ ನಾಳೆಗೆ ಎದ್ದ ತಕ್ಷಣ ಬಿಫೋರ್ ಬ್ರೇಕ್ಫಾಸ್ಟ್ ಸೇವಿಸ್ತಾ ಬಂದಲ್ಲಿ ಇಪ್ಪತ್ತೊಂದು ದಿವಸದಿಂದ ನಲವತ್ತೆಂಟು ದಿವಸದೊಳಗೆ ಸೇವಿಸ್ತಾ ಬಂದಲ್ಲಿ ಹಂಡ್ರೆಡ್ ಪರ್ಸೆಂಟ್ FATTY LIVER ಸಂಪೂರ್ಣ ನಾರ್ಮಲ್ ಆಗುತ್ತೆ. ನಿಮ್ಮ ಲಿವರ್ ಫೈಬ್ರೋಸಿಸ್ ಆಗಿರ್ಬೋದು ಅಥವಾ ಲಿವರ್ ಆಗಿರ್ಬೋದು ಏನಿದ್ರು ಕೂಡ ಸಂಪೂರ್ಣ ಕಡಿಮೆ ಆಗುತ್ತೆ, ನಿಮ್ಮ ಲಿವರ್ ನಾರ್ಮಲ್ ಆಗುತ್ತೆ. ಹಾಗಾಗಿ ಈ ಹೆಲ್ತ್ ಟಿಪ್ಸ್ ನಿಮ್ಗೆ ಇಷ್ಟವಾದಲ್ಲಿ ಇದೇ ರೀತಿ ಮತ್ತಷ್ಟು ಹೆಲ್ತ್ ವಿಡಿಯೋಗಳಿಗಾಗಿ ಲೈಕ್ ಮಾಡಿ ಮತ್ತು ಶೇರ್ ಮಾಡಿ ಮತ್ತು ಕಮೆಂಟ್ ಮಾಡಿ. ಧನ್ಯವಾದಗಳು.